ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Harshiya Bhanu. Harshiya Bhanu YouTube ಚಾನಲಿಗೆ ಎಲ್ಲರಿಗೂ ಗೌರವ ಪೂರ್ವಕವಾದಂತಹ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಎಂದು ನಾನಾದರೂ ಭಾವಿಸ್ತೇನೆ. ಈ ಒಂದು ದೀರ್ಘವಾದ ಮಾತುಕತೆಗೆ ನಾನು ನಿಮ್ಮನ್ನು ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ದಯವಿಟ್ಟು ನಿಮ್ಮೆಲ್ಲ ಒತ್ತಡಗಳನ್ನು ಪಕ್ಕಕ್ಕಿಟ್ಟು ಆರಾಮವಾಗಿ ಕುಳಿತುಕೊಳ್ಳಿ. ನಿಮ್ಮ ಕೈಗಳನ್ನು ಆರಾಮವಾಗಿಡಿ. ನಿಮ್ಮ ಭುಜಗಳ ಮೇಲಿರುವ ಎಲ್ಲ ರೀತಿಯ ಭಾರಗಳನ್ನು ಕೆಳಗಿಳಿಸಿಬಿಡಿ. ನಾವು ಈಗ ಕೇವಲ ಒಂದು ಧ್ವನಿ ಮುದ್ರಿಕೆಯನ್ನು ಆಲಿಸುತ್ತಿಲ್ಲ, ಬದಲಿಗೆ ನಾವು ನೀವೆಲ್ಲ ಒಟ್ಟಿಗೆ ಒಂದು ಕಪ್ ಕಾಫಿ ಹಿಡಿದು ಚರ್ಚೆ ಮಾಡುತ್ತಿದ್ದೇವೆ ಎಂದು ಭಾವಿಸಿಕೊಳ್ಳಿ. ನಾನು ನಿಮ್ಮ ಪಕ್ಕದಲ್ಲಿಯೇ ಕುಳಿತು ನಿಮ್ಮೊಡನೆ ಮಾತನಾಡುತ್ತಿದ್ದೇನೆ ಎಂದು ಕಲ್ಪಿಸಿಕೊಳ್ಳಿ. ನಾನಿಲ್ಲಿ ನಿಮ್ಮೆಲ್ಲರ ಆಪ್ತ ಗೆಳತಿಯಾಗಿ ಬಂದಿದ್ದೇನೆ. ಈ ಕ್ಷಣದಲ್ಲಿ ನಿಮ್ಮ ಮನಸ್ಸಿನಲ್ಲಿ ಏನು ಓಡ್ತಿದೆ ಅಂತ ನನಗೆ ಸಂಪೂರ್ಣವಾಗಿ ಗೊತ್ತು. ಓದಿನ ಒತ್ತಡ, ನಿದ್ರೆ ಇಲ್ಲದಿರೋದು, ಎಷ್ಟು ಓದಿದ್ರೂ ಮರೆತು ಹೋಗುವ ಆತಂಕ, ಮತ್ತು ಎಲ್ಲಕ್ಕಿಂತ ದೊಡ್ಡದಾಗಿ ಕಾಡೋದು ಪರೀಕ್ಷೆ ಅಂದರೆ ಭಯ ಅಲ್ವಾ? ಎಷ್ಟು ಜನಕ್ಕೆ ಅನಿಸಿರಬಹುದು, ಯಾಕಪ್ಪ ನಾನು ಇಷ್ಟು ಓದಿದ್ರೂ ಏನೂ ನೆನಪಿಗೆ ಬರ್ತಿಲ್ಲ, ನಾನು ಇಷ್ಟು ಶ್ರಮ ಪಡ್ತಿದ್ದೀನಿ, ಇದು ಸಾಕಾಗುತ್ತಾ, ಇನ್ನೇನು ಮಾಡಬೇಕು ಅಂತ. ಅಥವಾ ನನ್ನ ಸ್ನೇಹಿತರೆಲ್ಲ ನನಗಿಂತ ತುಂಬ ಫಾಸ್ಟಾಗಿ ಓದ್ತಿದ್ದಾರೇನೋ, ನಾನು ಹಿಂದೆ ಬಿದ್ದಿದ್ದೀನಾ, ನನ್ನ ಭವಿಷ್ಯ ಏನಾಗುತ್ತೆ, ಇದು ನನ್ನ ಜೀವನದ ಕೊನೆಯ ಪರೀಕ್ಷೆನಾ ಅಂತ ಅನ್ನಿಸಿ ಒಳಗೆ ಭಯ ಶುರುವಾಗಿದೆಯಾ? ಈ ಅನುಮಾನಗಳು ಅಲ್ವಾ ನಮ್ಮನ್ನು ನಿರಂತರವಾಗಿ ಕಾಡೋದು. ನೀವು ಇವತ್ತು ಇಲ್ಲಿಗೆ ಬಂದಿದ್ದೀರಾ ಅಂದರೆ ಇದರ ಅರ್ಥ ನಿಮ್ಮ ಮನಸ್ಸು ಶಾಂತಿ ಮತ್ತು ಸ್ಪಷ್ಟತೆ ಬಯಸುತ್ತಿದೆ ಅಂತ. ಆ ಶಾಂತಿಯನ್ನು ನಾವು ಒಟ್ಟಾಗಿ ಹುಡುಕೋಣ. ನೋಡಿ, ಈ ಭಯ ಇದೆಯಲ್ಲ, ಇದೊಂದು ಸತ್ಯವಲ್ಲ, ಇದೊಂದು ಕೇವಲ ಆಲೋಚನೆ. ಈ ಆಲೋಚನೆ ನಮ್ಮನ್ನು ಕಾಡೋದು ಯಾಕೆ ಗೊತ್ತಾ? ನಾವೇ ನಮ್ಮ ಮೆದುಳಿಗೆ ಹೇಳಿರ್ತೀವಿ, ನೀನು ಫೇಲ್ ಆಗ್ತೀಯಾ, ನಿನ್ನ ಶ್ರಮ ಸಾಲದು ಅಂತ. ದಯವಿಟ್ಟು ಆ ಮಾತನ್ನು ನಿಲ್ಲಿಸಿ. ನಾವು ಇವತ್ತು ಈ ಭಯದ ಎದುರಿಗೆ ಕೂತು ಮಾತಾಡೋಣ. ಅದರ ಕೈಕುಲುಕಿ, ಹೇಗಿದ್ದೀಯ ಭಯ, ನೀನು ಇವತ್ತಿನಿಂದ ನನ್ನ ಗೆಳೆಯ, ಆದರೆ ನನ್ನ ಯಜಮಾನ ಅಲ್ಲ ಅಂತ ಹೇಳೋಣ. ನಿಮ್ಮೆಲ್ಲ ಒತ್ತಡಗಳನ್ನು ಬಿಟ್ಟು ಬಿಡಿ. ನಾವು ಈಗ ಈ ಮಾತುಕತೆಯ ಮೂಲಕ ನಿಮ್ಮ ಮನಸ್ಸಿಗೆ ಶಕ್ತಿ ತುಂಬಿ ಆ ಭಯದ ವಿರುದ್ಧ ಒಂದು ವಿಜಯವನ್ನು ಘೋಷಿಸೋಣ. ಈ ಮಾತುಕತೆ ಕೊನೆಯವರೆಗೂ ಕೇಳಿದರೆ ನಿಮಗೆ ನಿಜವಾಗ್ಲೂ ನಿಮ್ಮ ಮೇಲೆ ವಿಶ್ವಾಸ ಬರುತ್ತೆ, ಅದು ನನ್ನ ಗ್ಯಾರಂಟಿ. ಭಯದ ನಿರ್ವಹಣೆ ನಮ್ಮ ಮನಸ್ಸಿನ ಸೂಪರ್ ಪವರ್. ನಾವು ಏಕೆ ಭಯಪಡುತ್ತೇವೆ? ಇದಕ್ಕೆ ಕಾರಣ ತುಂಬ ಸಿಂಪಲ್. ನಾವು ನಮ್ಮ ಜೀವನದ ಕಂಟ್ರೋಲ್ ಕಳ್ಕೊಳ್ತಿದ್ದೀವಿ ಅಂತ ಯಾವಾಗ ನಮ್ಮ ಮನಸ್ಸಿಗೆ ಅನಿಸುತ್ತೋ ಆಗ ಭಯ ಶುರುವಾಗುತ್ತೆ. ರಿಸಲ್ಟ್ ಏನಾಗುತ್ತೆ, ಕ್ವಶನ್ ಪೇಪರ್ ಹೇಗಿರುತ್ತೆ ಅನ್ನೋದು ನಮ್ಮ ಕಂಟ್ರೋಲ್ನಲ್ಲಿ ಇಲ್ಲ. ಹಾಗಾಗಿ ಆತಂಕ. ಹಾಗಾಗಿ ದಯವಿಟ್ಟು ಆ ಚಿಂತೆಯನ್ನು ಬಿಟ್ಟು ಬಿಡಿ. ನಿಮ್ಮ ಕಂಟ್ರೋಲ್ನಲ್ಲಿ ಇರೋದು ಕೇವಲ ಒಂದು, ಇವತ್ತು ಈ ಕ್ಷಣದಲ್ಲಿ ನೀವು ಎಷ್ಟು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಿದ್ದೀರಿ. ನಿಮ್ಮ ಪ್ರಯತ್ನ 100ಕ್ಕೆ 100 ಇರಲಿ. ನಿಮ್ಮ ಪ್ರಯತ್ನ ಸರಿಯಾಗಿದ್ದರೆ ರಿಸಲ್ಟ್ ಹೇಗೆ ಬಂದರೂ ನೀವೇ ಗ್ರೇಟ್. ನಿಮ್ಮ ಪ್ರಯತ್ನವೇ ನಿಮ್ಮ ಮೌಲ್ಯ. ನಿಮ್ಮ ಅಂಕಗಳು ನಿಮ್ಮ ವ್ಯಕ್ತಿತ್ವವನ್ನು ನಿರ್ಧರಿಸುವುದಿಲ್ಲ. ಇದು ಸತ್ಯ. ನಾನು ನಿಮಗೆ ಒಂದು ಕಥೆ ಹೇಳ್ತೀನಿ. ನನ್ನ ಜೀವನದಲ್ಲಿ ಒಂದು ಪರೀಕ್ಷೆ ಇತ್ತು. ನಾನು ತುಂಬ ಓದಿದ್ದೆ. ಆದರೂ ಪರೀಕ್ಷಾ ಹಾಲ್ನಲ್ಲಿ ಕುಳಿತಾಗ ಏನೂ ನೆನಪಿಗೆ ಬರ್ತಿರ್ಲಿಲ್ಲ. ಆ ಕ್ಷಣದಲ್ಲಿ ನಾನು ಒಂದು ನಿರ್ಧಾರ ಮಾಡಿದೆ. ನಾನು ನೆನಪಾಗಿರೋದನ್ನಷ್ಟೇ ಪ್ರಾಮಾಣಿಕವಾಗಿ ಬರೆಯುತ್ತೇನೆ, ಉಳಿದದ್ದನ್ನು ಆ ಭಗವಂತನ ಇಚ್ಛೆಗೆ ಬಿಡುತ್ತೇನೆ ಅಂತ. ಆ ಭಯ ತಕ್ಷಣ ಮಾಯವಾಯಿತು. ನಾನು ಶಾಂತವಾಗಿ ಬರೆಯಲು ಶುರು ಮಾಡಿದೆ. ನೀವು ಕೂಡ ನಿಮ್ಮ ಪ್ರಯತ್ನವನ್ನು ಮಾಡಿ, ಉಳಿದದ್ದನ್ನು ಶಾಂತವಾಗಿ ಸ್ವೀಕರಿಸಲು ಕಲಿಯಿರಿ. ಹೋಲಿಕೆ ಮಾಡೋದನ್ನು ಸಂಪೂರ್ಣವಾಗಿ ಬಿಟ್ಟು ಬಿಡಿ. ನಿಮ್ಮ ಪಕ್ಕದವರು ಎಷ್ಟು ಗಂಟೆ ಓದ್ತಾರೆ, ಯಾವ ರೀತಿ ಓದ್ತಾರೆ ಅನ್ನೋದು ಅವರ ಕಥೆ. ನಿಮಗೂ ಅವರಿಗೂ ಹೋಲಿಕೆ ಮಾಡೋಕೆ ಹೋಗಬೇಡಿ. ನೀವು ಕೇವಲ ನಿಮ್ಮನ್ನೇ ನೋಡಿ. ನಿನ್ನೆ ನಾನು ಎಷ್ಟು ಓದಿದ್ದೆ, ಇವತ್ತು ಅದಕ್ಕಿಂತ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿದ್ದೀನಾ ಅಂತ ಮಾತ್ರ ಕೇಳಿ. ಈ ಚಿಕ್ಕ ಚಿಕ್ಕ ಯಶಸ್ಸುಗಳೇ ನಿಮಗೆ ದೊಡ್ಡ ಧೈರ್ಯ ತುಂಬುತ್ತವೆ. ಇಷ್ಟೇ ಅಲ್ಲ, ದಯವಿಟ್ಟು 100% ಪರ್ಫೆಕ್ಟ್ ಆಗಬೇಕು ಅನ್ನೋ ಆಸೆನೂ ಬಿಟ್ಟು ಬಿಡಿ. 80% ಕಲಿಯಿರಿ, ಆದರೆ ಅದನ್ನು ವ್ಯವಸ್ಥಿತವಾಗಿ ಕಲಿಯಿರಿ. ಅದೇ ನಿಜವಾದ ಬುದ್ಧಿವಂತಿಕೆ. ಓದಿದ್ದೆಲ್ಲ ನೆನಪಿಡೋದು ಹೇಗೆ ಅನ್ನುವಂತಹ ತಂತ್ರವನ್ನು ಕಲಿಯೋಣ ಬನ್ನಿ. ಓದಿದ್ದು ಮರೆತು ಹೋಯಿತು ಅನ್ನೋದು ನಿಮ್ಮ ಸಮಸ್ಯೆ ಅಲ್ಲ, ಅದು ನಮ್ಮ ರಿವಿಷನ್ ಮಾಡುವ ವಿಧಾನದ ಸಮಸ್ಯೆ. ನಾವು ರಾತ್ರಿ ನಿದ್ದೆ ಮಾಡದೆ ಓದಿದ್ರೆ ಆ ಮಾಹಿತಿ ಮೆದುಳಿನಲ್ಲಿ ಸರಿಯಾಗಿ ಸೇವ್ ಆಗಲ್ಲ. ಹಾಗಾಗಿ ದಯವಿಟ್ಟು 7ರಿಂದ 8 ಗಂಟೆ ನಿದ್ರಿಸಿ. ನಿದ್ರೆಯೇ ನಿಮ್ಮ ಅತ್ಯುತ್ತಮ ಟೀಚರ್. ಸಕ್ರಿಯವಾಗಿ ಪುನರಾವರ್ತನೆ ಮಾಡಿ. ಒಂದು ಟಾಪಿಕ್ ಓದಿದ ನಂತರ ಪುಸ್ತಕ ಮುಚ್ಚಿ. ನೀವೇ ನಿಮ್ಮ ಗೆಳೆಯರಿಗೆ ಅಥವಾ ಮನೆಯ ಚಿಕ್ಕ ಮಗುವಿಗೆ ಅದನ್ನು ವಿವರಿಸಿದಂತೆ ಮಾತನಾಡಿ. ನಿಮಗೆ ಕಷ್ಟದ ವಿಷಯವಿದ್ದರೆ ನಿಮ್ಮದೇ ಮೊಬೈಲ್ನಲ್ಲಿ ಆ ವಿಷಯವನ್ನು ಒಂದು ಕಥೆಯ ರೂಪದಲ್ಲಿ ರೆಕಾರ್ಡ್ ಮಾಡಿ. ನೀವೇ ಅದನ್ನು ಇಯರ್ಫೋನ್ ಹಾಕಿ ಕೇಳಿ. ಯಾವಾಗ ನೀವು ಕಣ್ಣು, ಕಿವಿ ಮತ್ತು ಮಾತು ಈ ಮೂರನ್ನು ಬಳಸುತ್ತೀರೋ ಆಗ ನಿಮ್ಮ ಮೆದುಳಿಗೆ ಅದು ಪರ್ಮನೆಂಟಾಗಿ ನೆನಪಾಗಿ ಬಿಡುತ್ತೆ. ನಿಮಗೆ ಕಷ್ಟದ ಟಾಪಿಕ್ ಅರ್ಥವಾಗದೇ ಇದ್ದರೆ ಅಲ್ಲಿಯೇ ಟೈಮ್ ವೇಸ್ಟ್ ಮಾಡಬೇಡಿ, ಅದನ್ನು ಬೇರೆ ಟೈಮ್ಗೆ ಶಿಫ್ಟ್ ಮಾಡಿ. ಆ ಟಾಪಿಕ್ಕನ್ನು ನೀವು ಯಾರಿಗೋ ಹೇಳಿಕೊಡ್ತಿದ್ದೀರಾ ಅಂತ ಕಲ್ಪನೆ ಮಾಡಿಕೊಂಡು ಓದಿ. ಈ ಶಿಕ್ಷಕರಾಗಿ ಹೇಳಿಕೊಡುವ ವಿಧಾನದಿಂದ ನಿಮ್ಮ ಕಾನ್ಸೆಪ್ಟ್ ಕ್ಲಿಯರ್ ಆಗುತ್ತೆ. ಮಾನಸಿಕ ಆರೋಗ್ಯ ಮತ್ತು ದೈಹಿಕ ಶಿಸ್ತು ನಮ್ಮ ಶಕ್ತಿ. ಒತ್ತಡ ಜಾಸ್ತಿ ಆದಾಗ ಏನು ಮಾಡ್ತೀರಾ? ತಕ್ಷಣ ಮೊಬೈಲ್ ನೋಡೋಕೆ ಹೋಗ್ತೀರಾ ಅಲ್ವಾ? ದಯವಿಟ್ಟು ಹಾಗೆ ಮಾಡಬೇಡಿ. ಮೊಬೈಲ್ ನಿಮ್ಮ ಒತ್ತಡವನ್ನು ಕಡಿಮೆ ಮಾಡಲ್ಲ, ಬದಲಿಗೆ ಹೆಚ್ಚು ಮಾಡುತ್ತೆ. ಬದಲಿಗೆ ನಿಮ್ಮ ಓದಿನ ಸ್ಥಳದಿಂದ ಹೊರಗೆ ಬನ್ನಿ. ನಿಮ್ಮ ಮನೆಯ ಕಿಟಕಿಯ ಬಳಿ ಹೋಗಿ ಒಂದು ನಿಮಿಷ ನಿಂತು ಆಳವಾದ ಉಸಿರಾಟ ಮಾಡಿ. ಆ ಸಮಯದಲ್ಲಿ ಕೇವಲ ಗಾಳಿಯ ಮೇಲೆ ಗಮನ ಇರಲಿ. ಮನಸ್ಸಿನಲ್ಲಿ ಏನು ಆಲೋಚನೆಗಳು ಬರುತ್ತಿವೆಯೋ ಅವುಗಳನ್ನು ಬರಲು ಬಿಡಿ, ಹೋಗಲು ಬಿಡಿ. ಕೇವಲ ನಿಮ್ಮ ಉಸಿರಾಟದ ಮೇಲೆ ಗಮನ ಇಡಿ. ಈ ಒಂದು ನಿಮಿಷದ ವಿರಾಮ ನಿಮಗೆ ಒಂದು ದೊಡ್ಡ ಶಕ್ತಿ ಕೊಡುತ್ತೆ. ಇದನ್ನು ಮೈಂಡ್ಫುಲ್ನೆಸ್ ಆ್ಯಂಕರ್ ಅಂತ ಕರೀತಾರೆ. ನಿಮ್ಮ ಡಯಟ್ ಬಗ್ಗೆಯೂ ಗಮನವಿರಲಿ. ಜಂಕ್ ಫುಡ್ ಕಡಿಮೆ ಮಾಡಿ, ನೀರು ಜಾಸ್ತಿ ಕುಡಿಯಿರಿ, ಹಣ್ಣುಗಳನ್ನು ತಿನ್ನಿ. ನಮ್ಮ ದೇಹ ಮತ್ತು ಮೆದುಳು ಚೆನ್ನಾಗಿದ್ದರೆ ಮಾತ್ರ ಓದಿನ ಕಡೆ ಗಮನ ಹೋಗುತ್ತೆ. ಪ್ರತಿದಿನ ಬೆಳಿಗ್ಗೆ 5 ನಿಮಿಷ ಲಘು ವ್ಯಾಯಾಮ ಅಥವಾ ಧ್ಯಾನ ಮಾಡಿ. ಧ್ಯಾನ ಅಂದರೆ ಕಣ್ಣು ಮುಚ್ಚಿ ಕೂರೋದಲ್ಲ, ನಿಮ್ಮ ಮೆದುಳನ್ನು ಒಂದು ಸೂಪರ್ ಕಂಪ್ಯೂಟರ್ ತರಹ ಕ್ಲೀನ್ ಮಾಡೋದು. ಸಮಾಜದ ನಿರೀಕ್ಷೆಗಳನ್ನು ಪ್ರೀತಿಯಿಂದ ಎದುರಿಸಿ. ಪೋಷಕರು ನಿಮ್ಮ ಮೇಲೆ ನಿರೀಕ್ಷೆ ಇಟ್ಟಿದ್ದಾರೆ ಅಂದರೆ ಅವರಿಗೆ ನಿಮ್ಮ ಮೇಲೆ ನಂಬಿಕೆ ಇದೆ ಅಂತ ಅರ್ಥ. ಆ ನಂಬಿಕೆಯನ್ನು ಒತ್ತಡ ಅಂತ ಅನ್ಕೋಬೇಡಿ. ಅವರೊಂದಿಗೆ ಆಪ್ತವಾಗಿ ಮಾತನಾಡಿ. ಅಪ್ಪ, ಅಮ್ಮ, ನಾನು ನನ್ನ ಶಕ್ತಿ ಮೀರಿ ಪ್ರಯತ್ನಿಸ್ತಿದ್ದೀನಿ, ನಿಮ್ಮ ಪ್ರೀತಿ ಮತ್ತು ವಿಶ್ವಾಸ ನನಗೆ ಸಾಕು ಅಂತ ಹೇಳಿ. ನಿಮ್ಮ ಪ್ರಾಮಾಣಿಕ ಪ್ರಯತ್ನ ಅವರ ಎಲ್ಲ ಚಿಂತೆಗಳನ್ನು ದೂರ ಮಾಡುತ್ತೆ. ಯಾರಾದರೂ ನೆಗೆಟಿವ್ ಆಗಿ ಪೇಪರ್ ಕಷ್ಟ ಇರುತ್ತೆ ಅಂತ ಹೇಳಿದ್ರೆ ಅವರ ಮಾತನ್ನು ತಲೆಗೆ ಹಾಕ್ಕೋಬೇಡಿ. ನೀವು ನಿಮ್ಮ ಗುರಿ ಕಡೆ ಮಾತ್ರ ಗಮನ ಇಡಿ. ನೆಗೆಟಿವ್ ಮಾತುಗಳಿಗೆ ನಿಮ್ಮ ವಿಶ್ವಾಸವನ್ನು ಕದಿಯಲು ಬಿಡಬೇಡಿ. ನಿಮ್ಮ ಆತ್ಮವಿಶ್ವಾಸ ನಿಮ್ಮ ಸುತ್ತ ಒಂದು ಗೋಡೆಯನ್ನು ನಿರ್ಮಿಸುತ್ತದೆ. ಆ ಗೋಡೆಯೊಳಗೆ ಯಾವುದೇ ನಕಾರಾತ್ಮಕತೆ ಪ್ರವೇಶಿಸಲು ಬಿಡಬಾರದು.
ಪರೀಕ್ಷಾ ಹಾಲ್ನಲ್ಲಿ ನಿಮ್ಮ ಆಟ ಶುರು. ಪರೀಕ್ಷೆಯ ದಿನ ಬಂತೆಂದರೆ ನಿಮ್ಮನ್ನು ನೀವು ಅಭಿನಂದಿಸಿ. ನೀವು ಇಲ್ಲಿಯವರೆಗೆ ಬಂದಿದ್ದೀರಾ ಅಂದರೆ ನೀವು ಈಗಾಗಲೇ ದೊಡ್ಡ ಸಾಧಕರು. ಹಾಲ್ಗೆ ಬೇಗ ತಲುಪಿ, ಆರಾಮಾಗಿ ಕೂತುಕೊಳ್ಳಿ. ನಿಮ್ಮ ಪೆನ್ನು, ಹಾಲ್ ಟಿಕೆಟ್ ಎಲ್ಲವೂ ಸರಿಯಾಗಿವೆಯಾ ಅಂತ ಒಂದು ಸಲ ನೋಡಿ. ಪ್ರಶ್ನೆ ಪತ್ರಿಕೆ ಕೈಗೆ ಬಂದ ತಕ್ಷಣ ಆತುರ ಬೇಡ. ಒಂದು ನಿಮಿಷ ಕಣ್ಣು ಮುಚ್ಚಿ, ದೀರ್ಘ ಉಸಿರಾಟ ಮಾಡಿ. ನಿಮ್ಮ ಬೆನ್ನ ಹಿಂದೆ ನಿಮ್ಮ ಎಲ್ಲ ಶ್ರಮ ನಿಂತಿದೆ ಅಂತ ಕಲ್ಪಿಸಿಕೊಳ್ಳಿ. ನಂತರ ನಿಮಗೆ ಅತ್ಯಂತ ಸುಲಭವಾಗಿ ಮತ್ತು ಸ್ಪಷ್ಟವಾಗಿ ಗೊತ್ತಿರುವ ಪ್ರಶ್ನೆಗಳನ್ನು ಮೊದಲು ಬರೆಯಲು ಶುರು ಮಾಡಿ. ಸುಲಭದ ಉತ್ತರ ಬರೆದಾಗ ನಿಮಗೆ ಓಹ್, ನನಗೆ ಎಲ್ಲವೂ ಗೊತ್ತಿದೆ ಅನ್ನೋ ಒಂದು ವಿಶ್ವಾಸ ಬರುತ್ತೆ. ಆ ವಿಶ್ವಾಸ ಉಳಿದ ಕಷ್ಟದ ಪ್ರಶ್ನೆಗಳನ್ನು ಎದುರಿಸಲು ಧೈರ್ಯ ನೀಡುತ್ತೆ. ಒಂದು ಪ್ರಶ್ನೆಗೆ ಉತ್ತರ ಗೊತ್ತಿಲ್ಲದೆ ಇದ್ದರೆ ಅಲ್ಲೇ ನಿಲ್ಲಬೇಡಿ. ತಕ್ಷಣ ಅದನ್ನು ಬಿಟ್ಟು ಮುಂದಿನ ಪ್ರಶ್ನೆಗೆ ಹೋಗಿ. ಸಮಯ ಉಳಿಸಿ. ಕೊನೆಗೆ ಆ ಪ್ರಶ್ನೆಗೆ ಮರಳಿ ಬನ್ನಿ. ಆ ಟಾಪಿಕ್ಕಿಗೆ ಸಂಬಂಧಿಸಿದ ಯಾವುದಾದರೂ ಒಂದು ಸಣ್ಣ ಪಾಯಿಂಟ್ ನೆನಪಿದ್ದರೂ ಸಾಕು, ಅದನ್ನು ಬರೆಯಿರಿ. ಖಾಲಿ ಬಿಟ್ಟು ಬರೋದಕ್ಕಿಂತ ಏನಾದರೂ ಬರೆದಿರುವುದು ಯಾವಾಗಲೂ ಉತ್ತಮ. ನನ್ನ ಪ್ರೀತಿಯ ಸ್ನೇಹಿತರೆ, ನಿಮ್ಮ ಹೃದಯದ ಮಾತು ಕೇಳಿ. ನಿಮ್ಮ ಜೀವನದಲ್ಲಿ ಈ ಪರೀಕ್ಷೆ ಕೇವಲ ಒಂದು ಚಿಕ್ಕ ಮೆಟ್ಟಿಲು. ನಿಮ್ಮ ಸಾಮರ್ಥ್ಯ, ನಿಮ್ಮ ಪ್ರೀತಿ, ನಿಮ್ಮ ವ್ಯಕ್ತಿತ್ವ ಇವೆಲ್ಲ ಅಂಕಗಳಿಗಿಂತ ಹೆಚ್ಚು ಅಮೂಲ್ಯವಾದವು. ನಿಮ್ಮ ಮೇಲೆ ನನಗೆ ಅಚಲವಾದ ವಿಶ್ವಾಸವಿದೆ. ನೀವು ಗೆಲ್ಲುತ್ತೀರಿ. ಈ ಮಾತುಕತೆ ನಿಮಗೆ ನಿಜವಾದ ನೆಮ್ಮದಿ ತಂದಿದ್ದರೆ, ನಿಮ್ಮ ಭಾರ ಕಡಿಮೆಯಾಗಿದ್ದರೆ, ದಯವಿಟ್ಟು ಈ ಒಂದು ವಿಡಿಯೋವನ್ನು ಲೈಕ್ ಮಾಡಿ. ಇದು ಬೇರೆ ವಿದ್ಯಾರ್ಥಿಗಳಿಗೂ ತಲುಪಲಿ, ಅವರ ಭಯವು ದೂರವಾಗಲಿ. ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ನಿಮಗೆ ಓದಿನಲ್ಲಿ ಮತ್ತೇನು ಸಮಸ್ಯೆ ಇದೆ, ಯಾವ ಟಾಪಿಕ್ ಬಗ್ಗೆ ಹೆಚ್ಚು ಮಾರ್ಗದರ್ಶನ ಬೇಕು ಎಂದು ಕಮೆಂಟ್ ಬಾಕ್ಸ್ನಲ್ಲಿ ಮುಕ್ತವಾಗಿ, ಆಪ್ತವಾಗಿ ಬರೆಯಿರಿ. ನಾನು ನಿಮ್ಮ ಪ್ರತಿ ಮಾತಿಗೂ ಸ್ಪಂದಿಸಲು ಸಿದ್ಧಳಿದ್ದೇನೆ. ನಿಮ್ಮ ಯಶಸ್ಸಿಗೆ, ನಿಮ್ಮ ಧೈರ್ಯಕ್ಕೆ, ನಿಮ್ಮ ಅನನ್ಯ ಸಾಮರ್ಥ್ಯಕ್ಕೆ ನನ್ನ ಹೃತ್ಪೂರ್ವಕ ಶುಭಾಶಯಗಳು. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ಮತ್ತೆ ಸಿಗೋಣ. ಅಲ್ಲಿಯವರೆಗೆ ಚೆನ್ನಾಗಿ ಓದಿ, ವಿಶ್ವಾಸದಿಂದಿರಿ, ಸಂತೋಷವಾಗಿರಿ ಮತ್ತು ನಿಮ್ಮ ದೊಡ್ಡ ಕನಸುಗಳನ್ನು ಎಂದಿಗೂ ಬಿಡಬೇಡಿ. ಧನ್ಯವಾದಗಳು.